ಜಹಾ ಘಟ ಸೆ ನೇತ್ರ ಕಾ ತಥಾ ತ್ವಕ್ ಕಾ ಸಂಯೋಗ ಹೋವೆ, ಎಲ್ಲಿ ಘಟದೊಡನೆ ನೇತ್ರದ ಅಥವಾ ತ್ವಕದ ಸಂಯೋಗ ಆಗುವುದು ಅಲ್ಲಿ. ಹಾ, ಅಲ್ಲಿ ಎರಡೇ ಇಂದ್ರಿಯ ಯಾಕೆ ಕೊಟ್ಟರು ಭೀಮಾಶಂಕರ? ನೀವು ನ್ಯಾಯ ಓದಿ ಬಂದಿರಿ ಅಂತೇಳಿ ನಿಮ್ಗೆ ಕೇಳೋದು, ನೀವು ಬಾಕಿದವ್ರು ಅವ್ರು ಯಾರು ನ್ಯಾಯ ತಿಳಿಯಲ್ಲ ಅವ್ರಿಗೆ. ಅದು ತೆಗಿಬೇಡದು. ನೀವು ಫಕ್ತ ಅದು ನೋಡ್ರಿ, ಈ ತ್ವಕಕ ಅಥವಾ ನೇತ್ರಕ ಘಟಸೆ ಸಂಯೋಗ ಹೋವೆ ಅಂತ ನಾವು ಎರಡೇ ಯಾಕೆ ಕೊಟ್ಟರು ಅಂತ ನಾ ಕೇಳ್ತೀನಿ ನಿಮ್ಗೆ. ನಿಮಗೆ ಗುರ್ತಾಗಿ ಹಿಂದೆ ಹೋಗಿ ಪ್ರಥಮ ಇದರ ಪರಿಚ್ಛೇದೊಳಗ ಅವ್ರು ಹೇಳಿದ್ದಾರೆ ಏನು, ಎರಡ ಇಂದ್ರಿಯಗಳು ಗುಣ ಗುಣಕ್ಕಾಶ್ರಯ ದ್ರವ್ಯನ ಪ್ರತ್ಯಕ್ಷ ಮಾಡ್ಕೋತಾವ. ಎರಡು ಇಂದ್ರಿಯಗಳು, ಮೂರು ಇಂದ್ರಿಯಗಳು ಬರೇ ಗುಣದೇ ಪ್ರತ್ಯಕ್ಷ ಮಾಡ್ಕೋತಾವ, ದ್ರವ್ಯ ಪ್ರತ್ಯಕ್ಷ ಮಾಡ್ಕೊಳ್ಳೋದೇ ಇಲ್ಲ. ಮೊದಲ ಎರಡು ದ್ರವ್ಯಗಳು ಅಂದ್ರೆ ತ್ವಾಚೇಂದ್ರಿಯ, ಒಂದು ನೇತೇಂದ್ರಿಯ, ಗುಣ ಗುಣಕಾಶ್ರಯ ದ್ರವ್ಯ, ಇವೆರಡು ಪ್ರತ್ಯಕ್ಷ ಮಾಡ್ಕೋತಾವ. ಆ ಮೂರು ಇಂದ್ರಿಯಗಳದು ದ್ರವ್ಯದೊಡನೆ ಪ್ರತ್ಯ ದ್ರವ್ಯದ ಪ್ರತ್ಯಕ್ಷ ಮಾಡ್ಕೊಳ್ಳಲ್ಲ. ಸ್ಥಿತಿ ಹೇಳಿದ್ರೆ ಹಿಂದೆ ಹೋಗ್ಯದ ಪ್ರತ್ಯೇಕ ಒಂದೊಂದು ಇಂದ್ರಿಯಗಳು ಹೋಗ್ಯಾವು. ಹಂಗ ಎರಡು ಇಂದ್ರಿಯಗಳು ಏನಿದ್ದಾವಲ್ಲ ಇವು ಮುಮುಕ್ಷಿದ್ದಂತೆ. ಜಗತ್ತನ್ನು ತೋರ್ತಂದ್ಮೇಲೆ ಜಗತ್ತಿಗೆ ಆಸರೆ ಒಬ್ಬ ಇದ್ದಾನ. ಜಗತ್ ಸ್ವತಂತ್ರ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಜಗತ್ತ ಸ್ವತಂತ್ರ ಎಲ್ಲಿ ಐತಿ ಇರ್ತದೇನು? ಅದು ಅಧ್ಯಸ್ಥದ ಅಧಿಷ್ಠಾನ ಬಿಟ್ಟು ತೋರುವುದಿಲ್ಲ. ಅಂದ್ರೆ ಜಗತ್ತ ಒಂದು ಬ್ರಹ್ಮ, ಜಗತ್ತ ಐತಿ ಅಂತ ತಿಳ್ಕೊಂಡೇನೆ ಬ್ರಹ್ಮ ಐತಿ, ಇಲ್ಲಾಂದ್ರೆ ಜಗತ್ತಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ವಿಷ ತಿಳಿತೇನು? जहाँ घट से नेत्र का तथा त्वक का संयोग होवे तहाँ कदाचित घट है ऐसा प्रत्यक्ष होवे. ಕದಾಚಿತ್ ಘಟ ಹೈ, ಕೆಲವೆಡೆಯಲ್ಲಿ ಇದು ಕೊಡ ಘಟ್, ಹಿಂಗ ನಮಗ ಪ್ರತ್ಯಕ್ಷ ಜ್ಞಾನ ಆಗುತ್ತದೆ. ಹೇ ಘಟ್ ಹೇ, ಹೇ ಘಟ್ ಹೈ, ಹೇ ಘಟ್ ಹೈ, ಕೊಡದೆ ಜ್ಞಾನ ಅವನಿಗೆ. ಹಾ, ಕಾರ್ಯದೃಷ್ಟಿ, ಇದು ಕಾರ್ಯದೃಷ್ಟಿ. ಫಕ್ತ ಅವನಿಗೆ ಈಗೆಲ್ಲ ಸರ್ವಸಾಮಾನ್ಯ ಜನರಿಗೆ ನೋಡಿದರೆ ಏನ್ ಕಾಣಿಸ್ತದ? ಬರೀ ಕೊಡ ಅಟ್ಟೆ ಕಾಣಿಸ್ತದೇನಿಲ್ಲ. ಇದೇನದ? ಇದು ಕೊಡ ಅದ. ಪರಂತು ಅವರಿಗೆ ಕಾರ್ಯದರ್ಶಿ ಅಟ್ಟೆ. ಇದು ಕೊಡ ಅಂದ್ರ ಮಣ್ಣೆ ಅದ್ರಿ. ಅಲ್ಲ, ಹಿಂಗ ಯಾರ ಅತ್ತಾರೇನು? ಕೊಡ ಅಂತಾನ, ಕೊಡ ಅಲ್ರಿ, ಕೊಡ ಕಾಣಿಸ್ತದ, ಇದು ಮಣ್ಣೆ ಅದ ಹಿಂಗ ಅಂತಾನೆ ನಾವು ಯಾರೇ. ಕೊಡದೇ ಅಷ್ಟೇ ದೃಷ್ಟಿ ಅದ ಅವನಿಗೆ. ನಾಮ ರೂಪ, ನಾಮರೂಪದ ಅಷ್ಟೇ ಅವನಿಗೆ ಜ್ಞಾನ ಇರೋದ್ರಿಂದ ಈ ಘಟ ಇದು ಕೊಡ ಅದ, ಏನ್ ಇದು ಮಣ್ಣದ ಅಂತಾನೆ ಯಾರು? ಹಾ, ಮಣ್ಣಿಂದ ಅಂದ್ರೂ ಮೊದಲ ಯಾಕಂತಾನೆ ಮಣ್ಣಿನ ಗಡಿಗೆ ಹಿಂಗ ಅಂದ್ರ ಅದು ನೋಡಿ ಇನ್ನೂ ಒಂದು ಇದು ಇದ್ರೊಂದು ಗಡಿಗೆ ಅವು ಬೇರೆ ಬೇರೆ ಗಡಿಗಳು, ಆ ಮಣ್ಣಿನ ಗಡಿಗೆ ತೊಗೊಂಬ ಹಿಂಗ ವ್ಯವಹಾರದಾಗ ಅದೇ ತರ್ತಾನೆ. ಈಗ ಮತ್ತೊಂದು ತಂದಿಟ್ಟಂದ್ರೆ ಯಾವ್ದಾರೆ ಕುದಿಸ್ಲಿಕ್ಕ ಸ್ಟೀಲ್ದು ಕಾಚಿನ ಗಡಿಗೆ ತಾವಿಟ್ಟು ಆ ಮಣ್ಣಿನ ಗಡಿಗೆ ತುಂಬ ಅಂದ್ರೆ ವ್ಯವಹಾರ ಅಂದು ಅಂದು ಆ ಮಣ್ಣಿನ ಗಡಿಗೆ ಮಣ್ಣಿನ ಗಡಿಗೆ ಅಂತ. पण ಇದು ಮಣ್ಣದ ಅಂತ ಅವನಿಗೆ ಹೇಳೋನಿಗೆ ಗೊತ್ತದೇನು? ಇಲ್ಲ ಇಲ್ಲ.
ಏನೇ ಇದ್ರು ಘಟ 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 ಶಬ್ದಕ್ಕ ಕೊಡ
ಗಡಿಗೆ ಕೊಡ್ರಿ ಹಿಂದಕ್ಕ ನೀವು ಗಡಿಗೆ. ಹಾ, ತಾಂಬರದು ತಾಂಬರದು ಜ ಜರ್ಮನ್ದು ಹಿತ್ತಾಳಿದು.
ಹಿತ್ತಾಳೆ.
ಮೊದಲು ಜರ್ಮನ್ದ ಗಡಿಗಳಿದ್ದ ಇಂತ ಗುಂಡಕ
ಘಟ ಅನ್ನೋ ಶಬ್ದ ಬರೀ ಕೊಡ ಅಂತ ಅರ್ಥ ಅಷ್ಟೇ. ಕೊಡ ಅಂದ್ರೆ ಮಣ್ಣಿಂದ ಇಲ್ಲ, ಅದಕ್ಕೆಲ್ಲ ಸಾಮಾನ್ಯ ಶಬ್ದ ಅದು.
ಒಡು. ಹಾ, ಜರ್ಮನ್ದು ಇಂಥ ಇಂಥ ಗುಣಗಳದಾಗ ಖಾರ ಕುದಿಸ್ತಿರು ಮೊದಲು ತಿಳಿತಿಲ್ಲ ನೋಡಿ. ಅಂದ್ರೆ ಫಕ್ತ ಅವನಿಗೆ ಕಾರ್ಯದೃಷ್ಟಿ ಅಟ್ಟೆ, ಆ ಘಟದೇ ಜ್ಞಾನ. ಘಟಸೆ ನೇತ್ರ ಕಾ ತಥಾ ತ್ವಕ ಸಂಯೋಗವೇ ತಾ ಕದಾಚಿತ್ ಘಟ ಐಸಾ ಪ್ರತ್ಯಕ್ಷ ಜ್ಞಾನವೇ ಅಂತ ಕಣ್ಣಿನಿಂದ ಅವನಿಗೆ ಫಕ್ತ ಪ್ರತ್ಯಕ್ಷ ಘಟದ ಅಷ್ಟೇ ಜ್ಞಾನ ಆಗ್ತದೆ. ಕದಾಚಿತ್ ಪೃಥ್ವಿ ಹೇ, ಕದಾಚಿತ್ ಪೃಥ್ವಿ ಹೇ ಅಂದ್ರೆ ಆ ಘಟ ತಗೋಬೇಕಾದ್ರೆ ಪೃಥ್ವಿದೇ ಕಾರ್ಯ ಇದು.
ಕಾರಣ
ಅಂದ್ರೆ ಪೃಥ್ವಿದ ಕಾರಣದ, ಪೃಥ್ವಿ ಏನದ ಕಾರಣದ, ಪೃಥ್ವಿಯಲ್ಲೇ ಎಲ್ಲ ಮಣ್ಣಿನಲ್ಲಿ ಉಡ್ತಾವೆಲ್ಲ. ಪೃಥ್ವಿ ಇದು ಅಂದ್ರೆ ಕಾರಣ ದೃಷ್ಟಿ ಅದ. ಹಿಂಗೆ ಎರಡನೇದು ನೋಡಿದ್ರು ಐಸಾ ಜ್ಞಾನ ಹೋವೆ. ಕದಾಚಿತ್ ಈಗ ಜಿಜ್ಞಾಸು ಇದ್ದಂದ್ರ ಜ್ಞಾನಿ ಏನಂತಾನ, ಕೊಡ ಬಿಡ ಏನಿಲ್ಲ, ನೀನು ದೃಷ್ಟಾಂತ ಹೇಳ್ತೇನೆ, ಕೊಡ ಇಲ್ಲ, ಇದು ಮಣ್ಣದು, ಪೃಥ್ವಿ ಅಲ್ಲ, ಪೃಥ್ವಿದೇ ಕಾರ್ಯ ಇದು. पण ಜಿಜ್ಞಾಸುಗಳು ಅಂತ ಇದು ಕೊಡ ಪೃಥ್ವಿ ಐತಿ, ಇದು ಕೊಡ ಏನೈತಿ ಅಲ್ಲ ಪೃಥ್ವಿ ಐತಿ, ಪೃಥ್ವಿ ಕಾರ್ಯ ಇದು. ಕದಾಚಿತ್ ಘಟ ಹೈ ಐಸಾ
ಕಡಗಂಚಗ ಏನಿದ್ರಪ್ಪ ಸಿದ್ದಪ್ಪ ಅಂತ ಹೇಳಿ ಜನ ಶಾಂತ ಸ್ವಾಮಿ ಕರೆ ಅವರು ಅವರು ಕೂಡ ಎಲ್ಲ ಕಡೆ ಕಾರ್ಯಕ್ರಮ ಕಾಯಂ ಕೂಡೇ ಬರ್ತಿದ್ರು.
ಹಾ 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 ಕಡಗಂಚಿ.
ಕಡಗಂಚಿ ಅವರು ನಾ ಪಟ್ನದಾಗ ಹಿಂಗೆ ವಿಚಾರ ಹೋಗ್ತಿದ್ರಪ್ಪ ವಿಚಾರ. ಅಲ್ಲಿ ಅವರು ಕಡಗಂಚಿ ಮಂದಿ ಬಂದ್ರು.
ಹ್ಮ್
ಏನೋ ಒಬ್ರ ಮನೆಗೆ ಬಂದ ಶಾಣ ಬರುತ್ತೆ ಕಡಗಂಚಿ ಶಾಣ. ನಮ್ಮ ಶಾಸ್ತ್ರ ಕೇಳಿ ಹೋಗೋ ಹೊತ್ತಲ್ಲಿ ಭಿನ್ನಾದರ ಮನೆಗೆ ಮಾಡಿದ್ರೆ ತಪ್ಪ ಮಾಡಿದ್ರೆ ನಾವು ಹರಿಜನರ ಎಲ್ಲಾರು ಶಾಣಾಯಕರು ಪೂಜೆ ಮಾಡಿ ಹೊರಗೆ ಸಿದ್ದಪ್ಪಂದ ಹೊರಗೆ ಹೋಗಿ ದಾಟಿ ವಾಸ್ತ ಮಾಡಿದೆ ಅಂತ ನಾನು.
ಹ್ಮ್
ಇಲ್ಲ ಬಾಬಾ, ನಾ ತಂದಿದ್ದ ಬಾಬಾ ತಂದಿದ್ದ ಬಾಬಾ ಅಂತ ಒಂದು ಖುಷಿಯಾದ ತಾಟ ತಂದು ಬಂದು ಕೂತಂದ್ರು ಹೊರಗೆ.
ಹ್ಮ್
ಆಯ್ತು, ನಾನು ತಾಟ ಹಾಕಿ ಊಟ ಮಾಡಿದೆ. ನಾನು ಜಲ್ದಿ ಊಟ ಆಯ್ತು, ನಾನು ಹೊರಗೆ ಬಂದೆ. ಅಲ್ಲೇ ಎತ್ತಿನ ದಾವಣಿ ಕೂತಿದ್ದೆ. ಅಲ್ಲೇ ಒಂದು ಹೊರಸು ಹಾಕಿದ್ರು, ಸೋಫಾ ಇಟ್ಟಿದ್ರು, ಅಲ್ಲೇ ಕೂತ ನಾನು. ಈಗಂತೂ ಜಾತ್ಯತೀತ ಹೋಟೆಲ್ ಖಾನಾವಳಿ ಅರೆ ಏನು ಭೇದ ಇಲ್ಲ. ಲಗ್ನ ಕಲ್ಯಾಣ ಮಂಟಪದಾಗರೆ ಎಲ್ಲ ಅದೇ ತಾಟಿನಾಗ ಊಟ ಮಾಡ್ತೀವಿ. ನಮ್ಮ ಸತ್ಸಂಗದಾಗರೆ ಅದು ಇಲ್ಲೇ ಇಲ್ಲ ಅಂತ ಹಿಂಗದ. ಮತ್ತೆ ಹಿಂಗಿದ್ದು ನೀವು ತಾಟ ತಂದಿದ್ದು ಅಂದ್ರೆ ಈ ತಾಟ ಸಿಗ್ತಿದೆ ಅಂತ ನಾ ಅಂತ ನಾ ಅಂದ್ರ ಬಾಬಾ ಈಗ ನೀವು ಹೇಳಕತ್ತೀರಿ, ನಾ ನಿಮ್ಗೆ ಹೇಳಕ್ಕೆ ಬಂದಿಲ್ಲ, ಆದ್ರೂ ಒಂದು ಮಾತು ಹೇಳಿ ಮಾತು ಹೇಳ್ತೀರಿ ಅಂತ ಎಲ್ಲ ಎಲ್ಲ ಮಂದಿ ಒಳಗಿತ್ರಿ.
ಹ್ಮ್ ಹ್ಮ್
ಆ, ಕೊಡ, ಗದಗಿ, ಮಗಿ, ಮುಚ್ಚಳ, ರಂಗೋಲಿ ಇವೆಲ್ಲ ಆಯಾ ಉಪಾಧಿಗಳಿಂದ ಬೇರೆ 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 ಬರ್ತಾವ್ರಿ. ಕೊಡದಾಗ ನೀರ್ ತುಂಬಿಡಕ್ ಬರ್ ತರಕ್ ಬರ್ತದ, ಗಡಿಗೆ ಅಡಿಗೆ ಮಾಡಕ್ ಬರ್ತದ, ಮಗ್ಯಾಗ ನೀರ್ ಕುಡಿಕ್ ಬರ್ತದ, ಮುಚ್ಚಳದಾಗ ಉಣಾಕ್ ಬರ್ತದ.
ಹ್ಮ್
ಒಂದ್ರ ಕೆಲಸ ಇನ್ನೊಂದ್ರ ಮಾಡಕ್ ಬರಲ್ರಿ. ಎದರಾಗ ಏನ್ ಮಾಡೋದು ಅದು ಮಾಡಾರಿ, ಎಲ್ಲರ ಮಣ್ಣದ ತಿಳ್ಕೊಳ್ಳಿ.
ಹಾ ಹಾ ನೋಡಿ,
ಎಲ್ಲಾರ ಎದ್ರಾಗ ಏನ್ ಮಾಡೋದು ಅದು ಮಾಡಾರಿ.
ಮಾಡ್ಲಿಕ್ಕೆ ಬೇಕು.
ಏನ್ ಎದ್ರಾಗ ಗಡಿಗೆ ಕಡೆ ಅಡಿಗೆ ಮಾಡಾರಿ, ಅದು ಎಲ್ಲಾರ್ದಾಗ ಮಣ್ಣದ ಅಂತ ತಿಳ್ಕೊಳ್ಳರಿ.
ಹಾ
ನಿಜಗೊಂಡ್ರು ಹೇಳಿಲ್ರಿ, ಬಳಸಿದ್ರೆ ಅದ್ವೈತವನ್ನು ಬಾಯದಲ್ಲಿ
ಹಾ ತಿಳ್ಕೊಳ್ಳೋದು.
ಒಳಗೆ ಇಪ್ಪ ಭಾವನೆ.
ಹ್ಮ್ ನೋಡ್ರಿ ಹಂಗದು ಆಯ್ತಾ. ಕದಾಚಿತ್ ಪೃಥ್ವಿ ಐಸಾ ಜ್ಞಾನ ಹೋವೆ, ಕದಾಚಿತ್ ಘಟ ಪೃಥ್ವಿ ಐಸಾ ಜ್ಞಾನ ಹೋವೆ. ಕದಾಚಿತ್ ಘಟಿದು ಪೃಥ್ವಿ ಐತಿ ಅಂತ ಹಿಂಗ ಜ್ಞಾನ ಆಗುತ್ತದೆ. ಅದಕ್ಕೆ ಅವರು ಮೂರು ದೃಷ್ಟಾಂತ ಏನು ಕೊಟ್ಟರಲ್ಲ, ಇದು ಕೊಡ ಐತಿ ಅಂತ ಕೇವಲ ಲೌಕಿಕರಿಗೆ ವಿಷಯಗಳಿಗೆ ಬರೀ ಇದು ಕೊಡ ಐತಿ ಅಂತ ಹಿಂಗ ಅವರಿಗೆ ಜ್ಞಾನ ಆಗುತ್ತದೆ. ಪರಂತು ಸಂಪೂರ್ಣ ಇದೆಲ್ಲ ಪೃಥ್ವಿದೇ ಕಾರ್ಯ ಐತಿ ಅಂತ ಹಿಂಗ ಯಾವ ಜ್ಞಾನಿ ಮುಕ್ತ ಪುರುಷ ಭಕ್ತೆಲ್ಲ ಒಂದು ಪೃಥ್ವಿನೇ ಅದ ಭೂತ, ಅದರದೇ ಇವೆಲ್ಲ ಕಾರ್ಯ ಇಲ್ಲವೇ ಇಲ್ಲ. ಅವನ ದೃಷ್ಟಿ ಒಳಗ ಎಲ್ಲ ಕಾರಣನೇ ತೋರ್ತದ ಹೊರತ ಕಾರ್ಯ ತೋರುವುದಿಲ್ಲ. ಜಗತ್ತು ಅವನಲ್ಲಿ ತೋರುವುದೇ ಇಲ್ಲ. ಜಗತ್ತಿನ ಅತ್ಯಂತ ಭಾವ ಅವನ ಕಾರಣ ಒಂದು ಬ್ರಹ್ಮ. ಎಲ್ಲೆಲ್ಲಿ ನೋಡ್ತಾನವ ಬ್ರಹ್ಮನೇ ನೋಡ್ತಾ ಇದ್ದಾನ. ಜಗತ್ತ ಅವನಲ್ಲಿ ಇಲ್ಲವೇ ಇಲ್ಲ. ಇಲ್ಲ ಇದ್ರು ತೋರುವ ದೃಷ್ಟಿ ಅವನಿಗೆಲ್ಲ ಕಡೆ ಬ್ರಹ್ಮನೇ ಅದ. ಅವನಿಗೆ ಮುಕ್ತ ಜೀವಂತ.
ನೋಡಿದರ ದೇವ ಬಸವಣ್ಣ.
ಹಾ ಹಂಗ ಅವನ ದೃಷ್ಟಿ ಒಳಗೆ ಏನದ? ಬರೇ ಪೃಥ್ವಿ ಅದ. ಯಾವ ದೃಷ್ಟಿಯಿಂದ? ಹ್ಮ್ ಹಾ ಜ್ಞಾನಿ ಪುರುಷ.
ಜ್ಞಾನಿ.
ಅದು ಗುರುಗಳು ಶಿಷ್ಯನಿಗೆ ಬೋಧ ಮಾಡುವ ಕಾಲದಾಗ ಈ ಯಾವ ಲೌಕಿಕ ಜನರಿಗೆ ಜಗತ್ತದ, ಜಗತ್ತವೇ ಬ್ರಹ್ಮದ ಅಥವಾ ಆ ಮಣ್ಣ ಪೃಥ್ವಿ ಅದ ಅಂತ ಹಿಂಗ ಬೋಧ ಮುಮುಕ್ಷುಗಳಿಗೆ ಮಾಡ್ತಾ ಇದ್ದಾರೆ. ಜಗತ್ ಬ್ರಹ್ಮಚಾಯಿ ಅಸೆ ಗುರು ಮುಮುಕ್ಷುಳ ಸಂ ಜಗತ್ತೇ ಬ್ರಹ್ಮ ಐತೆಪ್ಪ, ಮತ್ತೆ ಜಗತ್ತಿಲ್ಲ, ಜಗತ್ನೇ ಬ್ರಹ್ಮ ಆಗ್ಯಾನ ಅಂತ ಹಿಂಗ ತೋರ್ತದ ಅಂತ ಹೇಳ್ತಾರೆ. ರೀತಿಯಲ್ಲಿ ಅಂದ್ರೆ ಮೂರು ದೃಷ್ಟಾಂತಕ ಸಿದ್ಧಾಂತ ಹೇಳ್ಯಾರ ಅವರು.
ಹ್ಮ್.
ಮೂರು ದೃಷ್ಟಾಂತಕ ಸಿದ್ಧಾಂತ. ಈಗ ಇಲ್ಲಿ ನೋಡ್ರಿ ಮುಂದ ಪೃಥ್ವಿ ಹೈ ಐಸಾ ಜ್ಞಾನ ಹೋವೆ जहाँ घटत्व रूप विशेषण का ज्ञान और इंद्रिय का संयोग होवे ता घट है ऐसा ಪ್ರತ್ಯಕ್ಷ ಹೋವೆ. ಯಾವ ಕಾಲದಾಗ ನಿಮಗ ಆ ಘಟತ್ವ ರೂಪ ವಿಶೇಷಣ ಜ್ಞಾನ, ಮೊಟ್ಟ ಮೊದಲು ಘಟತ್ವ ರೂಪ ವಿಶೇಷಣ ಜ್ಞಾನ ಮತ್ತು ಇಂದ್ರಿಯ ಸಂಯೋಗ ಆದ ಕೂಡಲೇ ತಾ ಘಟ ಹೈ ಐಸಾ ಪ್ರತ್ಯಕ್ಷ ಹೋವೆ ಹೈ. ಘಟ ಮೊದಲ ಮೂರು ದೃಷ್ಟಾಂತ ಕೊಟ್ರು ನೋಡ್ರಿ.
ಕೆಲವೊಂದು ತ್ರೀ.
ಘಟದೊಡನೆ ನೇತ್ರ ಸಂಯೋಗ ತ್ವಕ್ ಸಂಯೋಗ ಆತದ, ಕದಾಚಿತ್ ಘಟ ಹಿಂಗ ಜ್ಞಾನ ಆಯ್ತು. ಎರಡನೇದು ಕಾರಣ ದೃಷ್ಟಿ ಕದಾಚಿತ್ ಪೃಥ್ವಿ ಹಿಂಗ ಜ್ಞಾನ ಆಯ್ತು. ಜಿಜ್ಞಾಸುಗಳಿಗೆ ಕದಾಚಿತ್ ಘಟ್ ಪೃಥ್ವಿ ಆಯ್ತು, ಪೃಥ್ವಿ ಅಸ ಜ್ಞಾನ ಆಯ್ತು. ಅದ್ರ ಮುಂದೆ ಜಹಾ घटत्व रूप विशेषण का ज्ञान और इंद्रिय का संयोग होवे ता घट है ऐसा प्रत्यक्ष होवे. घट है ऐसा ಜ್ಞಾನ ಹೋವೆ. ಈಗ ಒಂದು ಮುಂದ ಒಂದು ಕೊಡ ಇಟ್ಟಾರ, ಕೊಡ, ಆ ಕೊಡದಲ್ಲಿ ಘಟದಲ್ಲಿ ಘಟತ್ವ ಐತೇನಿಲ್ಲ, ಅದ ಘಟತ್ವ ಅದನ್ನೇ. ಈ ಘಟತ್ವದ ಜ್ಞಾನ ಮೊದಲ ಸ್ಮೃತಿ ರೂಪ ವಿಶೇಷಣ ಜ್ಞಾನ ಅವನಿಗೆ ಐತಿನಿ. ಜಗತ್ತಿನ ಎಲ್ಲಾ ಘಟಗಳಲ್ಲಿ ಘಟತ್ವ ಜಾತಿ ಐತಿನಿ, ಇದ್ರಾಗ ಐತಿ ಅಂದ್ರೆ ಎಲ್ಲಾರ್ದಾಗ ಐತೇನಿಲ್ಲ, ಇದ್ರಾಗ ಘಟತ್ವ ಐತಿ ಅಂದ್ರೆ ಎಲ್ಲದರಲ್ಲಿ ಐತೇನಿಲ್ಲ. ಹಂಗ ಈ ಘಟ ಹೇ ಯ ಘಟ ಹೇ ಅಂದ ಕೂಡಲೇ ಆ ಘಟತ್ವದ ವಿಶೇಷಣ ಜ್ಞಾನ ಸಹಿತವಾಗಿಯೇ ಆ ಘಟದ ಜ್ಞಾನ ಆತದ ಅಂತ ಅವ್ರು ಹೇಳಕತ್ತಾರ. ತಿಳಿತಿ ನಿಮ್ಗಿದು ಘಟತ್ವ? ಅದಕ್ಕೆ ನೇಪಣ್ ಪಣ್ ಇವ್ರೇನು ನೇತ್ರ ಸಂಯೋಗ ಘಟಗಳದನ್ನು ಹೇಳ್ಬೇಡ ಒಮ್ಮೆ, ಅನ್ನಿ ಘಟತ್ವ ಜೋಡಣೆ, ಘಟತ್ವ ಜೋಡಣೆ ಹೇಳ್ಬೇಡ, ಘಟ ಜೋಡಣೆ ಹೇಳು. ತದನಂತರ ಮುಂಭಾಗದ ಅಲ್ಲಿಂದ ನಂತರ ಅದ್ ಘಟತ್ವ ಜೋಡಣೆ ಹೇಳು. ಡೈರೆಕ್ಟ್ ಘಟತ್ವ ಜೋಡಣೆ ವಿಶೇಷಣ ಜ್ಞಾನ ಆಗಲ್ಲ ಇಷ್ಟೇ. ಹ್ಮ್ जहाँ घटत्व रूप विशेषण का ज्ञान और इंद्रिय का संयोग होवे ता घट है ऐसा प्रत्यक्ष होवे है. जहाँ पृथ्वीत्व रूप विशेषण का ज्ञान और इंद्रिय का संयोग होवे ता पृथ्वी है. ಪೃಥ್ವಿತ್ವದ ವಿಶೇಷಣ ಜ್ಞಾನ ಮತ್ತು ಇಂದ್ರಿಯ ಇಂದ್ರಿಯದು ಘಟದೊಡನೆ ಸಂಯೋಗ ಆಯಿತು, ಆವಾಗಿದು ಪೃಥ್ವಿ है ऐसा प्रत्यक्ष होवे. जहाँ घटत्व पृथ्वीत्व इन दोनों विशेषण का ज्ञान और इंद्रिय का संयोग होवे ता घट पृथ्वी है ऐसा ಪ್ರತ್ಯಕ್ಷ ಹೋವೆ. ಎರಡು ವಿಶೇಷಣಗಳ ಜ್ಞಾನ ಮತ್ತು ಇಂದ್ರಿಯ ಸಂಯೋಗ ಯಾವಾಗ ಆಗುವುದು ಅಲ್ಲಿ ಘಟ ಪೃಥ್ವಿ ಹೇ ಹಿಂಗ ಪ್ರತ್ಯಕ್ಷ ಜ್ಞಾನ. ಪ್ರತ್ಯಕ್ಷ ಪ್ರತ್ಯಕ್ಷ ಅಂದ್ರೆ ಆ ಘಟದು ಪ್ರತ್ಯಕ್ಷ ಜ್ಞಾನ ಆಗುತ್ತದೆ. ಪ್ರತ್ಯಕ್ಷ ಅಂದ್ರೆ ಪ್ರತ್ಯಕ್ಷ ಜ್ಞಾನ ಆಗುತ್ತದೆ, ಕಣ್ಣಿನಿಂದ ಪ್ರತ್ಯಕ್ಷ ಜ್ಞಾನ, ಇದು ಕೊಡ, ಈ ಘಟ ಹೈ ಐಸಾ ಜ್ಞಾನ ಹೋವೆ. ಈ ರೀತಿ ಸೆ ಅಂದ್ರೆ ಇದು ಯದ್ಯಪಿ ಕಾರ್ಯ ಏನಂತನಲ್ಲಿ ಸ್ವಲ್ಪ ಯದ್ಯಪಿ ಬರ್ಕೋಬೇಕು ಮುಂದೆ. ತಥಾಪಿ ಅದ, ತಥಾಪಿ ಇಲ್ಲಂದ್ರೂ ತೋಬಿ ಅದ, ಹಿಂಗಿದ್ರು ಕೂಡ ತೆಳಗದ. हाँ, घट से इंद्रिय का संयोग रूप कारण एक है, विषय घट भी एक है.
ಏನಂತಾರ ಯದ್ಯಪಿರು, ಘಟ ಮೇ ಇಂದ್ರಿಯ ಕಾ ಸಂಯೋಗ ರೂಪ ಕಾರಣ ಒಂದೇ ಅದ. ಘಟದೊಡನೆ ಇಂದ್ರಿಯದ ಸಂಯೋಗ ಕಾರಣ ಒಂದೇ ಆಯ್ತು. ಘಟ ವಿಷಯನೂ ಒಂದೇ ಐತಿ, ಘಟ ವಿಷಯ ಒಂದೇ ಐತಿ. ಹಿಂಗ ಇದ್ದಾಗ ಘಟತ್ವ ಪೃಥ್ವಿತ್ವ ಜಾತಿ ಘಟ ಮೇ ಸದಾ ರಹೇ. ಘಟದಲ್ಲಿ ಘಟತ್ವ ಮತ್ತು ಪೃಥ್ವಿತ್ವ ಇರ್ತೈತಿ ಅಲ್ಲ. ಪೃಥ್ವಿ ಕಾರ್ಯ ಅಂದ್ಮೇಲೆ ಘಟದಲ್ಲಿ ಪೃಥ್ವಿತ್ವನೂ ಐತಿ, ಇನ್ನು ಘಟದಲ್ಲಿ ದ್ರವ್ಯತ್ವ ಐತಿ, ಘಟದಲ್ಲಿ ಏನೈತಿ ದ್ರವ್ಯತ್ವ ಐತಿ. ಮತ್ತೆ ಹಿಂಗ ಇದ್ದಾಗ ಇವು ಎರಡು ಯಾಕೆ ಹೇಳ್ತೀರಿ ನೀವು ಹಿಂಗ್ ಭಿನ್ನ ಭಿನ್ನ ಅಂತ ಅವನ ಯದ್ಯಪಿಕಾರಂದು ಅಭಿಪ್ರಾಯ. घट से इंद्रिय का संयोग रूप कारण एक है, ವಿಷಯ ಘಟ್ भी एक है, ಹೌದಿಲ್ಲ? ಘಟತ್ವ ಪೃಥ್ವಿತ್ವ ಜಾತಿ ಘಟ್ ಮೇ ಸದಾ ರಹೇ, ಯಾವಾಗ್ಲೂ ಇರ್ತಾವ. ಆದರೂ ಹಿಂಗಿದ್ರು ಕೂಡ ತಥಾಪಿ ಕದಾಚಿತ ಘಟತ್ವ ಸಹಿತ ಘಟ ಮಾತ್ರಕ್ಕೂ ಜ್ಞಾನ ವಿಷಯ ಕರೆ. ಜ್ಞಾನ ಅಂದ್ರೆ ವಿಷಯ ಕರೆ, ಘಟತ್ವ ಮಾತ್ರಕ್ಕೂ ವಿಷಯ ಕರೆ. ಜ್ಞಾನ ವಿಷಯ ಕರೆ ಅಂದ್ರೆ ಘಟದೊಡನೆ ಜ್ಞಾನ ಹಿಂಗ್ ವಿಷಯ ಮಾಡ್ತಂತ, ಆ ಜ್ಞಾನದ ಅಷ್ಟೇನು ಉಪಯೋಗ ಇಲ್ಲ. ಕದಾಚಿತ ಘಟತ್ವ ಸಹಿತ ಘಟ ಮಾತ್ರಕ್ಕೂ ವಿಷಯ ಕರೆ ಅಂದ್ರೆ ಹೇ ಘಟ ಹೈ ಐಸಾ ಜ್ಞಾನ ನಿಮ್ಗೆ ಐತೆ ಅಂತ ತಿಳ್ಕೊರಿ. ಕೇವಲ ಘಟ ಹೈ ಹಿಂಗ ಜ್ಞಾನ ನಿಮ್ಗೆ ಆದ ಕೂಡಲೇ ಆ ಕಾಲದಾಗ ಏನಾತದ? ಹಾ, ಪರಂತು ದ್ರವ್ಯ ವಿಷಯ ಕರೆ ದ್ರವ್ಯತ್ವ ಇಲ್ಲಿ ನೋಡಿ, ದ್ರವ್ಯತ್ವ ಘಟದಲ್ಲಿ ಘಟದಲ್ಲಿ ದ್ರವ್ಯತ್ವ ಐತೇನಿಲ್ಲ? ದ್ರವ್ಯ, ಹಾ, ಗುಣಕ್ರಿಯಾ ಆಶ್ರಯತ್ವ ದ್ರವ್ಯ, ಆ ದ್ರವ್ಯದಲ್ಲಿ ದ್ರವ್ಯತ್ವನೂ ಐತಿ. ದ್ರವ್ಯತ್ವ ಪೃಥ್ವಿತ್ವಾದಿಕ ಜಾತಿ, ಪೃಥ್ವಿತ್ವಾದಿಕ ಜಾತಿ, ಇನ್ನ ಅದರಲ್ಲಿ ಪದಾರ್ಥತ್ವನೂ ಒಂದೈತಿ. ಮುಂದೆ ಶಬ್ದ ಪ್ರಮಾಣದಾಗ ಇವು ಬರ್ತಾವೆಲ್ಲ. ಒಂದೇ ಘಟದಲ್ಲಿ ಏನ್ರಿ ಪದಾರ್ಥತ್ವ, ದ್ರವ್ಯತ್ವ, ಪೃಥ್ವಿತ್ವ, ಘಟದಲ್ಲಿ ಘಟತ್ವ, ಹಿಂಗ ಇಷ್ಟು ಪ್ರಕಾರದ ಒಂದೇ ಘಟದಲ್ಲಿ ತೋರ್ತದ.
ಘಟ ಅಂದ್ಕೂಡ್ಲೆ ಘಟದ ಜ್ಞಾನ ಬರ್ತದೆ. ಯಾಕಂದ್ರೆ ಅದ್ರೊಳಗ ಪದಾರ್ಥ
ಹ್ಮ್ ಪದಾರ್ಥ ಘಟದಲ್ಲಿ ಪದಾರ್ಥ ಪದಾರ್ಥ ಅದಲ್ಲ, ಘಟ ಘಟ ಅಂದ್ಕೂಡಲೇ ಘಟ ಪದಾರ್ಥ ಪದಜ್ಞಾನ. ಘಟ ಮೇ ದ್ರವ್ಯತ್ವ ಪೃಥ್ವಿತ್ವಾದಿಕ ಜಾತಿ ಪದಾರ್ಥತ್ವ ಘಟತ್ವ ರೂಪಾಧಿಕ ಗುಣಂಕು. ರೂಪಾಧಿಕ ಘಟದಲ್ಲಿ ರೂಪ ಗುಣನೂ ಅದ, ಘಟದಲ್ಲಿ ರೂಪ ಗುಣನೂ ಅದ. ಘಟ है ये ज्ञान तिनको विषय करे नहीं. घट है, घट है ये ज्ञान ತಿನ್ಕು ವಿಷಯ ಕರೆ नहीं, ಬರೇ ವಿಷಯ ಕರೆ ನೀ ಅದ. ತಿನ್ಕು ಅಂತ ಬರ್ಕೊಂಡ್ರೆ ನೀವು ದ್ರವ್ಯತ್ವ, ಪದಾರ್ಥತ್ವ, ಪೃಥ್ವಿತ್ವ ಮತ್ತು ರೂಪ ಇವೆಲ್ಲ. ಅವನು ನೇತೇಂದ್ರಿಯ ಕೇವಲ ಏ ಘಟ ಹೈ ಅಂದ ಕೂಡಲೇ ಇಷ್ಟಗಳದ ಅವನಿಗೆ ಜ್ಞಾನ ಆಗುವುದಿಲ್ಲ.
ಬರೀ ಏಕ್ ಏಕ್ ಘಟ
ಈ ಘಟ ಅಂದ ಕೂಡಲೇ
ವಿಷಯ ಆ ಘಟತ್ವ ರೂಪಾದಿ ಗುಣ ಅಂತ
ಅವನು ಯದ್ಯಪಿ ಕಾರಣ ಶಂಕ ಏನದ, ಒಂದ್ ನೇತ್ರದ ಸಂಯೋಗ ಒಂದು ಕೊಡದೊಡನೆ ಐತಿ, ಕೊಡದೊಡನೆ ವಿಷಯ ಒಂದೇ ಐತಿ,
ವಿಷಯ
ವಿಷಯ ಘಟ ಒಂದೇ ಐತಿ, ನೇತ್ರದ ಸಂಯೋಗನೂ ಒಂದೇ ಕಾರಣದ. ಹಿಂಗಿದ್ದಾಗ ಅದ್ರಾಗ ಇರ್ತವೆ ಅಲ್ಲ ಘಟತ್ವ ಪೃಥ್ವಿತ್ವ ಅದು. ಪರಂತು ಇವ್ರು ಏನಂತಾರ, ಈ ಘಟ ಹೈ ಹಿಂಗ ಜ್ಞಾನ ಆದ ಆ ಘಟದಲ್ಲಿ ಏನು ಘಟತ್ವ, ಪೃಥ್ವಿತ್ವ, ಪದಾರ್ಥತ್ವ, ಘಟದಲ್ಲಿ ರೂಪಾದಿ ಗುಣಗಳು ಅದಾವ. ಪರಂತು ಈ ಘಟ ಅಂದ ಕೂಡಲೇ ಹಿಂಗೆ ಯಾವಾಗ ನಮ್ಮ ವಿಷಯ ಆತ, ಆ ಎಳಗಿ ಆ ಪೃಥ್ವಿತ್ವ ದ್ರವ್ಯತ್ವ ಜ್ಞಾನ ಆಗುವುದಿಲ್ಲ. ಪೃಥ್ವಿತ್ವ ದ್ರವ್ಯತ್ವದು ಪದಾರ್ಥತ್ವದು ರೂಪಾದಿ ಗುಣಗಳದೂ ಜ್ಞಾನ ಆಗುವುದಿಲ್ಲ. ಬಟ್ ಅಂದಾಗ ನಿಮ್ಗೆ
ಅದ್ರ ಸಲುವಾಗಿ ಅವು ಹೇಳ್ತಾರೆ.
ಹಾ ತಿನ್ಕು ತಿನ್ಕು ಅಂತ ಒಂದು ಬರೆದ್ರಲ್ಲ, ತಿನ್ಕು ಅಂದ್ರೆ ಯಾವ ಅಲ್ಲಿ ಮ್ಯಾಲೆ ದ್ರವ್ಯತ್ಕೊಂಡ್ ಬಾಣ್ ಬಿಡ್ರಿ, ಆದ್ರ
ಅದೇ ದ್ರವ್ಯತ್ವ, ಘಟತ್ವ,
ಪೃಥ್ವಿತ್ವ ರೂಪಾದಿ ಗುಣಂಕು ಘಟ ಹೈ ये ಜ್ಞಾನ ತಿನ್ಕು ವಿಷಯ ಕರೆ नहीं, ಅವುಗಳಿಗೆ ವಿಷಯ ಮಾಡು ಆಗುವುದೇ ಇಲ್ಲ, ಮಾಡುವುದೇ ಇಲ್ಲ. कदाचित पृथ्वी है ऐसा घट का ज्ञान घट में घटत्व को भी विषय करे नहीं. ಈಗ ಕದಾಚಿತ್ ನಿಮ್ಗ यह पृथ्वी है, यह ಘಟಕೇನೆ ಇದು ಪೃಥ್ವಿ ಹೈ ಅಂತಂದ. ಈ ತಿಳಿದ ಇದೇನದ ಎಸ ಪೃಥ್ವಿ ಹೈ ಅಂತ ಹಿಂಗ ಅಂದಾಗ कदाचित पृथ्वी ऐसा घट का ज्ञान घट में घटत्व को भी विषय करे नहीं, किंतु पृथ्वीत्व और घट तथा पृथ्वीत्व के समवाय संबंध को विषय करे है. ಮತ್ತೆ ಯಾಂದ ಆ ಪೃಥ್ವಿಯಲ್ಲಿರುವ ಪೃಥ್ವಿತ್ವ ಮತ್ತು ಘಟಾರದ ಅದರಂತೆ ಪೃಥ್ವಿತ್ವದ ಸಮವಾಯ ಸಮವಾಯ ಬರ್ಕೋಬೇಕಲ್ಲಿ. ಬರೀ ಸಂಬಂಧ ಅಂದ್ರೆ ಸಾಧಾರಣ ನಿಮ್ಗೆ ಗೊತ್ತಾಗಲ್ಲ ಯಾವ ಸಂಬಂಧ. ಸಮವಾಯ ಸಂ ಬರ್ದಿರಿ ಅವ್ರ ಬರ್ದುದ್ಯಲ್ಲ.
ಹ್ಮ್.
ಅಂದ್ರ ಇವ್ರು ರಾಜಶೇಖರ
ಹಾ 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 ಅವ ಮೊದಲು ಶುರುವಾತಿ ಶುರುವಾತಿ ಅವ್ರಿಗೆಲ್ಲ ಹೆಸರು
ಬರ್ಸಿ.
ಬರ್ಸೋದು ಬರ್ಸೋದಾಗೆ ಭಾಳ ಟೈಮ್ ಹೋಗ್ಲಿಕತ್ತಾವ. ಮೊದಲ ಮೊದಲೇ ಶುರುವಾತಿಗೆ ಹೇಳ ಕೇಳ್ದಾರು ಯಾವ ಸಂಬಂಧ ಅಷ್ಟು ಗೊತ್ತಾಗ್ತಿದ್ದಿಲ್ಲ. ಸಮವಾಯ ಸಂಬಂಧ ತಥಾ ಇನ್ನ ಸರ್ವ ವಿಷಯಕ್ಕೂ ಕರೆ ಹೇಗೆ ಇದು घटंत को विषय करे, किंतु पृथ्वीत्व और घट तथा पृथ्वीत्व के समवाय संबंधों को विषय करे. कदाचित यह घट पृथ्वी है, ये घट पृथ्वी है. कदाचित पृथ्वीत्व घटत्व जाति ಎರಡು ಕೂಡ್ಕೊಂಡು और तिनका घट में समवाय संबंध तथा घट इन सर्वों को विषय करे है.
ಈ ಘಟ ಪೃಥ್ವಿ ಅಂದುಕೊಳ್ಳಿ, ಘಟದಲ್ಲಿ ಘಟತ್ವ ಇರ್ತಾ ಇದ್ದೀನಿ, ಪೃಥ್ವಿಯಲ್ಲಿ ಪೃಥ್ವಿತ್ವನು ಇರ್ತಾ ಇದ್ದೀನಿ, ಮತ್ತು ಆ ಘಟದಲ್ಲಿ ಪೃಥ್ವಿತ್ವದು ಘಟತ್ವದು ಸಮವಾಯ ಸಂಬಂಧನೂ ಇರ್ತದೆ. ಇವೆಲ್ಲ ವಿಷಯ ಮಾಡ್ತಾ ಐತಿ ಅಂತ ಹೇಳ್ತಾರೆ. ಹೇಳೋದೇನು ಬರೇ ಅವರಿಗೆ ಘಟ ಅಂದ್ಮೇಲೆ ಆ ಘಟದಲ್ಲಿರುವ ಘಟತ್ವ ಜಾತಿ, ಪೃಥ್ವಿ ಅಂದ್ರನೇ ಪೃಥ್ವಿತ್ವ ಜಾತಿ ಜ್ಞಾನ ಆಗ್ತದೆ. ಬರೇ ಪೃಥ್ವಿ ಅಂದ್ರಿ ಪೃಥ್ವಿತ್ವ ಜಾತಿ ಜ್ಞಾನ ಆಗ್ತದೆ, पण ಘಟತ್ವದ ಆಗಲ್ಲ. ಯಾವಾಗ ಘಟ ಪೃಥ್ವಿ ಹೇ ಅಂದ್ರೆ ಘಟತ್ವ ಪೃಥ್ವಿತ್ವ ಎರಡೂ ಜ್ಞಾನ, ಆ ಎರಡೂ ಸಮವಾಯ ಸಂಬಂಧ ಜ್ಞಾನ ಆಗ್ತದ ಅಂತ ಇಷ್ಟು ಹೇಳಿದ್ರು. ಬತ್ತಿಲ್ಲ ಅಂದ್ರೆ ನಿಮ್ಗೆ. ಇನ್ನು ಸರ್ವಂಕು ಇನಂಕು ಅಂದ್ರೆ ಇನ್ನು ಸರ್ವಂಕು
ಘಟ್ ಇಲ್ಲ ಅನ್ನೋದಕ್ಕಿಂತ ಸರ್ವ ಅಂತ ಬರುತ್ತೆ.
ಸಮವಾಯ ಸಂಬಂಧ. ಇನ್ ಸರ್ವಂಕು ಇನಂಕು ಅಂದ್ರೆ ಎಲ್ಲಾನೇ ಬಂದು ಪೃಥ್ವಿತ್ವ ಘಟತ್ವ ಜಾತಿ ಸಮವಾಯ ಸಂಬಂಧ ಎಲ್ಲಾನೇ ಬಂದು ವಿಷಯ ಕರೆ ಈ ರೀತಿ ಸೇ ಈ ರೀತಿ ಸೇ ಐತಲ್ಲ, ಆ ಜ್ಞಾನಕ್ಕಂಗಿಂತ ಮೊದಲ ವಿಶೇಷ ಬರ್ಕೋಬೇಕು ನೋಡಿ. ಬರೀ ಜ್ಞಾನಕ ಅಂದ್ರೆ ಯಾವುದಾನ ಈ ಹೇಳಿ ಇಲ್ಲಿ ಪರ್ಯಂತ ಹೇಳುವ ವಿಶಿಷ್ಟ ಜ್ಞಾನ, ಘಟ ಘಟತ್ವ ಪೃಥ್ವಿ ಪೃಥ್ವಿತ್ವ, ಹಿಂಗ ವಿಶಿಷ್ಟ ಜ್ಞಾನ. ವಿಶಿಷ್ಟ ಜ್ಞಾನ ಕಾ ಭೇದ ಸಾಮಗ್ರಿ ಭೇದ ವಿನ ಸಂಭವೇ ನಹಿ. ಈ ವಿಶಿಷ್ಟ ಜ್ಞಾನ ಸಾಮಗ್ರಿಗಳ ಭೇದ ಇರಲಾರದೆ ಸಂಭವಿಸುವುದೇ ಇಲ್ಲ. ತಾ ವಿಶೇಷಣ ಜ್ಞಾನ ರೂಪ ಸಾಮಗ್ರಿ ಕಾ ವಿಶೇಷಣ ಜ್ಞಾನ ರೂಪ ವಿಶೇಷಣ ಜ್ಞಾನ
ಸಾಮಗ್ರಿ
ಅಂದ್ರೆ ಕಾರಣ ಸಮುದಾಯಕ್ಕೂ ಸಾಮಗ್ರಿ ಕೈ ಇಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿ ಹೇಳಿದ್ರು ವಿಶಿಷ್ಟ ಜ್ಞಾನ ಗೊತ್ತಾದ್ರ ಅವು ಇನ್ನೇನು ಕೂಡಿ ಆಗ್ಯಾವ ಸಾಮಗ್ರಿ ಹೇಳ್ತಾರೆ.
ಹ್ಮ್
ವಿಶಿಷ್ಟ ಘಟದಲ್ಲಿ ಘಟತ್ವ
ವಿಷಯ ಕರೆ ವಿಶಿಷ್ಟ ಜ್ಞಾನ ಕಾ ಭೇದ ಸಾಮಗ್ರಿ ಭೇದ ವಿನಾ ಸಂಭವೇನೆ. ಈಗ ಹೇಳಿದ್ರಲ್ಲ ಘಟದಲ್ಲಿ ಘಟತ್ವ ದ್ರವ್ಯ ಇವೆಲ್ಲ ಸಾಮಗ್ರಿ ಭೇದ ಇದ್ರೇನೆ ಅದು ಸಂಭವಿಸಿಲ್ಲ ಅಂದ್ರೆ ಭೇದ ಇಲ್ಲದೆ ಸಂಭವಿಸುವುದಿಲ್ಲ, ಸಂಭವನೇ.
ಅವಿದ್ರೆ ಸಂಭವ.
ತಾ ವಿಶೇಷಣ ಜ್ಞಾನ ರೂಪ ಸಾಮಗ್ರಿಕ, ವಿಶೇಷಣ ಜ್ಞಾನವೇ ಸಾಮಗ್ರಿ, ವಿಶೇಷಣ ಜ್ಞಾನ ಅಂದ್ರೇನೆ ಸಾಮಗ್ರಿ. ಸಾಮಗ್ರಿಕ ಭೇದಿ ಜ್ಞಾನಕ್ಕೆ ವಿಲಕ್ಷಣತಾ ಕಾ ಹೇತು. ಆ ವಿಶೇಷಣ ಭೇದ ರೂಪ ವಿಶೇಷಣ ಜ್ಞಾನವೇ ಆ ಜ್ಞಾನದಲ್ಲಿ ವಿಲಕ್ಷಣತಾ ಕಾ ಕಾರಣ है. जहाँ घट है ऐसा ज्ञान होवे ता घट और घटत्व, घट में घटत्व का समूह संबंध भाषे है. ಎಲ್ಲಿ ಇದು ಈ ಘಟ ಹೈ ಇಟ್ಟೆ ನಿಮ್ಗೆ ಜ್ಞಾನ ಐತಪ್ಪ ಅಂದ್ರೆ ಆ ಘಟದಲ್ಲಿ ಘಟತ್ವ ಮತ್ತು ಆ ಘಟತ್ವದು ಸಮವಾಯ ಸಂಬಂಧ, ಘಟತ್ವದು ಸಮವಾಯ ಸಂಬಂಧ, ಇವು ಸಮ ಹಿಂಗೆ ಹೋಗ್ಯಾರ ಸಮವಾಯ ನಿತ್ಯ ಸಂಬಂಧ ಸಮವಾಯ, ಘಟದಲ್ಲಿರುವ ಘಟತ್ವ ಜಾತಿದು ಸಮವಾಯ ಸಂಬಂಧ, ಘಟದೊಡನೆ ಸಂಯೋಗ ಸಂಬಂಧ, ಘಟದಲ್ಲಿರುವ ಘಟತ್ವ ಜಾತಿದು ಸಂಯುಕ್ತ ಸಮವಾಯ ಸಂಬಂಧ. ಮುಂದೆ ಹೋಗೋದಕ್ಕೆ ಏನ್ ಮಾಡೋದು ಭೀಮಶಂಕರ? ಇದಕ್ಕೆ ಮುಂದೆ ಹೋಗೋದು ನಮ್ಗೆ ಮುಂದೆ ಏನ್ ಮಾಡೋದು?
ಸಮಯ
ಮುಂದೇನು ಮುಂದೇನದು? ಹ?
ಸಂಯುಕ್ತ ಸಮವೇತ ಸಮವಾಯ.
ಸಂಯುಕ್ತ ಸಮವೇತ ಸಮವಾಯ ಸಂಬಂಧ. ಆ ಘಟದಲ್ಲಿರುವ ರೂಪಗುಣ, ಘಟದಲ್ಲಿರುವ ಜಾತಿ ರೂಪಗುಣದೊಡನೆ ಸಂಯುಕ್ತ ಸಮವಾಯ ಸಂಬಂಧ, ಘಟದೊಡನೆ ಸಂಯೋಗ ಸಂಬಂಧ, ಘಟದೊಡನೆ ಸಂಯೋಗ ಸಂಬಂಧ, ಘಟದೊಡನೆ ಸಂಯೋಗ ಸಂಬಂಧ. ಆ ಘಟದಲ್ಲಿ ಇರುವ ರೂಪ ಗುಣ, ರೂಪ ಮತ್ತು ಆ ಘಟದಲ್ಲಿರುವ ಘಟತ್ವ ಜಾತಿ ಎರಡರೊಡನೆ ಸಂಯೋಗವಾಲೇಕು ಸಂಯುಕ್ತ ಕಹಿ. ಈ ಖಾಲಿ ಇಲ್ಲ ಅದು,
ಅದ ಸಂಯೋಗ ಅಂದ್ರೆ ಸಂಯುಕ್ತ ಆಗ್ತದೆ.
ಮುಂದೆ ಹೋಗೋದದ. ಈಗ ಖಾಲಿ ಇಲ್ಲ, ಸಂಯುಕ್ತ ಕೂಡ್ಕೊಂಡದ. ಈಗ ವೃತ್ತಿಯಲ್ಲಿ ಕೂಡ್ಕೊಂಡದ. ಈಗ ಸಂಯುಕ್ತ ಸಂಯೋಗವಾಲೇಕು ಸಂಯುಕ್ತ ಕೈಯೇ ಸಂಯುಕ್ತ ಸಮವಾಯ ಸಂಬಂಧ. ಅವರು ಗುಣಗುಣಿ, ಜಾತಿ ವ್ಯಕ್ತಿ, ಕ್ರಿಯಾ ಕ್ರಿಯಾವಾನ್, ಕಾರ್ಯ ಉಪಾದಾನ ಕಾರಣಕ್ಕ ಹಿಂಗ ಸಮವಾಯ ಸಂಬಂಧ ಒಪ್ಪ್ಯಾರ. ಇನ್ನು ಆ ರೂಪದಲ್ಲಿರುವ ರೂಪತ್ವ ಜಾತಿ ಜ್ಞಾನ ಇತ್ತ ಹೇಳೋದಿತ್ತಪ್ಪ ಅಂದ್ರೆ ಸಂಯುಕ್ತ ಸಮವೇತ ಸಮವಾಯ ಸಂಬಂಧ. ಸಮವಾಯ ವಾಲೇಕು ಸಮೇತ ಕೈ, ಸಂಯುಕ್ತ ವಾಲೇಕು ಸಂಯೋಗ ವಾಲೇಕು ಸಂಯುಕ್ತ ಕೈ, ಸಮವಾಯ ವಾಲೇಕು ಸಂ ಮುಂದೆ ಹೋಯ್ತ ಸಮವೇತ. ಹಿಂಗ ಅವ್ರ ಪ್ರಕ್ರಿಯೆ ಹಿಂದೆ ಹೋಗ್ಯದಿದ್ದು ಎಲ್ಲ ಹಿಂದೆ. ಹ ನೋಡಿ, घट है, घटत्व, घट में घटत्व का समवाय संबंध भाषे, परंतु जहाँ यह पृथ्वी है ऐसा घट का ज्ञान हो ता घट और पृथ्वीत्व, घट में पृथ्वीत्व का समवाय संबंध ಭಾಷೆ है. ಘಟದಲ್ಲಿ ಘಟ ಘಟತ್ವ ಮತ್ತು ಆ ಪೃಥ್ವಿ ಅಂದ ಕೂಡಲೇ ಪೃಥ್ವಿ ಜಾತಿ ಜ್ಞಾನ ಆಗ್ತದೆ. ಈ ರೀತಿ ಆ ಸಮವಾಯ ಸಂಬಂಧ ತೋರುತ್ತದೆ ಅಂತ ವಾಸ್ತವಿಕ ಅವನಿಗೆ ಏನ್ ಹೇಳದಿತ್ತು, ವಸ್ತುವಿನ ಜ್ಞಾನ ಆಗಬೇಕಾಗಿದ್ರೆ ಯಾವ ರೀತಿ ಪ್ರಮಾಜ್ಞಾನದಲ್ಲಿ ವಿಶೇಷಣ ಜ್ಞಾನವು ಕಾರಣ ಇರುವ ಹಂಗೆ ಬ್ರಹ್ಮಜ್ಞಾನದಲ್ಲಿನೂ ಕೂಡ ವಿಶೇಷಣ ಜ್ಞಾನ ಅವಶ್ಯ ಬೇಕೇ ಬೇಕು. ಹಾ, ಹಿಂಗೆ ಹೇಳಿದಾಗ ಈಗ ಮುಂದೆ ಅವರು ಈ ವಿಶೇಷಣ ಮತ್ತು ವಿಶೇಷ ಎದಕ್ಕತ್ತೀರಿ, ವಿಶೇಷಣ ವಿಶೇಷ ಎದಕ್ಕತ್ತೀರಿ? ಅದಕ್ಕೆ ನಾಳೆ ಅದು ಆಕಾರ ಮುಂಜಾನೆ
ಹನ್ನೊಂದಕ್ಕೆ ಹನ್ನೊಂದರಿಂದ ಒಂದು ಕಾರ್ಯಕ್ರಮ.
ಹನ್ನೊಂದಕ್ಕೆ. ಹಾ ಹ್ಮ್.